ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕ ಮಾಂತ್ರಿಕ ಅಂದ್ರೆ ನೀವು ಮಾಟ ಮಂತ್ರ ಅಂತ ಏನ್ ಕರಿತೀರಿ, ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನ ಮಾಡಿ ಪ್ರಾಣಿಗಳ ಮೂಲಕ ಯಾವೊಬ್ಬ ಮನುಷ್ಯನನ್ನ ಸಾಯಿಸ್ಬೋದಾ? ಈಗ ಯಾರನ್ನಾರು ಒಬ್ಬ ಮನುಷ್ಯರನ್ನ ಸಾಯಿಸ್ಬೇಕು ಎಂಬತಕ್ಕಂಥದ್ದು ಇರುತ್ತೆ, ಕೆಲವರಿಗೆ ಮನಸ್ಸಿಗಿರುತ್ತೆ. ಎದುರಿಗೋದ್ರೆ ಅಥವಾ ಯಾರನ್ನಾದ್ರೂ ರೌಡಿಗಳನ್ನು ಬಿಟ್ಟು ಸಾಯಿಸಿದ್ರೆ ಕಾನೂನು ಇರುತ್ತೆ, ನಮಗೆ ಶಿಕ್ಷೆ ಕೊಡುತ್ತೆ, ಸಮಸ್ಯೆ ಆಗುತ್ತೆ. ಆದ್ರೆ ಯಾವುದು ಸಾಕ್ಷಿಗಳು ಸಿಗಬಾರ್ದು, ಆ ಮನುಷ್ಯನನ್ನ ಸಾಯಿಸಿದಂತೆಯೂ ಕೂಡ ಆಗಬೇಕು. ಆದ್ರೆ ಯಾವುದೇ ಆರೋಪನೂ ಬರಬಾರ್ದು, ತೊಂದ್ರೆನೂ ಆಗ್ಬಾರ್ದು, ತನ್ನಲ್ಲಿ ತಾನು ಸೇಫ್ ಆಗ್ಬೇಕು. ಈ ಒಂದು ಕಾರಣಕ್ಕೆ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನ ಮಾಡಿಸಿ ಮನುಷ್ಯನನ್ನ ಸಾಯಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಹಾಗಾದ್ರೆ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನ ಮಾಡಿಸಿ ಮನುಷ್ಯನನ್ನ ಸಾಯಿಸಬಹುದಾ, ಮನುಷ್ಯನಿಗೆ ಮರಣವನ್ನ ನೀಡಬಹುದಾ ಅನ್ನೋದಾದ್ರೆ ಈ ವಿಡಿಯೋದಲ್ಲಿ ವಿಷಯಗಳನ್ನ ನೋಡ್ತಾ ಹೋಗೋಣ. ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಲ್ಲಿ ಒಂದು ಉದ್ದೇಶ ಅಂದ್ರೆ ಒಬ್ಬ ಮನುಷ್ಯನಿಗೆ ಮರಣವನ್ನ ಉಂಟು ಮಾಡುವುದು. ಅಂದ್ರೆ ಈಗ ಎಲ್ಲಿ ಆಕಸ್ಮಿಕ ಘಟನೆಗಳು ನಡೆದು ಅದರಲ್ಲಿ ವಿಶೇಷವಾಗಿ ಕಣ್ಣಿಗೆ ಕಾಣ್ತಕ್ಕಂತಹ ಸಾಕಷ್ಟು ಸಾವಿರಾರು ಲಕ್ಷಾಂತರ ಉದಾಹರಣೆಯನ್ನ ನಾವು ಇಲ್ಲಿವರೆಗೆ ಮಾನವ ಜೀವನದಲ್ಲಿ ನೋಡ್ಬೋದು. ಯಾವುದು ಅಂದ್ರೆ ಆಕ್ಸಿಡೆಂಟ್. ಆ ತಿರುವಿನಲ್ಲಿ ಬಲು ಆಕ್ಸಿಡೆಂಟ್ ಆಗ್ತಾವೆ, ಅದೊಂದು ಜಾಗದಲ್ಲಿ ಬಲು ಆಕ್ಸಿಡೆಂಟ್ ಆಗ್ತವೆ. ಇದು ಕೇಳಿರ್ತೀರಿ ನೀವು, ಯಾವ್ಯಾವ್ದು ಜಾಗ, ಅಗೋಚರ ಜಾಗಗಳು, ಆ ಜಾಗದಲ್ಲಿ ಹೋಯ್ತು ಅಂದ್ರೆ ವೆಹಿಕಲ್ ಸ್ಪೀಡ್ ಸ್ಪೀಡ್ ಸ್ಪೀಡ್. ಯಾಕೆಂದ್ರೆ ದೇಹದಲ್ಲಿರ್ತಕ್ಕಂಥ ಜೀವಾತ್ಮ ಏನಿದೆ ಅದಕ್ಕೆ ಗೊತ್ತಾಗುತ್ತೆ. ಆದ್ರೆ ಅಲ್ಲಿ ಯಾರು ಕೂತಾರೆ, ಇಲ್ಲಿ ಯಾರು ಕೂತಾರೆ, ಏನ್ ಮಾಡ್ತಾವ್ರೆ, ಎಂತ ಮಾಡ್ತಾವ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ತಾವೆ ಅಂದ್ರೆ ಬಸ್ಸು ಚಾಲಕ, ಲಾರಿ ಚಾಲಕ, ವಾಹನ ಚಾಲಕ, ಖಾಸಗಿ ವಾಹನಗಳು, ಬೈಕು, ಪ್ರತಿಯೊಂದು ಕೂಡ ಆ ಜಾಗದಲ್ಲಿ ವಿಶೇಷವಾಗಿ ಸ್ಪೀಡ್ ಹೆಚ್ಚು ಮಾಡ್ತವೆ. ಎಷ್ಟು ಈ ಜಾಗದಿಂದ ತಪ್ಪಿಸ್ಕೊಂಡು ಹೋಗ್ತೀವೋ ಅಂತ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ. ಯಾವ ಜಾಗದಲ್ಲಿ ಪದೇ ಪದೇ ಆಕ್ಸಿಡೆಂಟ್ ಆಗ್ತಾ ಇರುತ್ತೆ, ಯಾವ ಜಾಗದಲ್ಲಿ ಮರಣ ಇತ್ಯಾದಿಗಳು ಉಂಟಾಗ್ತಾ ಇರುತ್ತೆ, ಅಂತ ಜಾಗಗಳಲ್ಲಿ ಯಾವೊಬ್ಬ ಮನುಷ್ಯ ಜೀವಿತವಾಗಿರ್ತಾನೆ, ಅವನ ಜೀವಾತ್ಮಕ್ಕೆ ತರಂಗಗಳ ಮೂಲಕ ಸೂಚನೆಗಳು ಲಭ್ಯವಾಗ್ತಾ ಇರ್ತಾವೆ. ನಮಗೆ ವಿರುದ್ಧವಾದಂತಹ ಯಾವುದು ಜೀವ ಇಲ್ಲಿದೆ, ಹಾಗಾಗಿ ನಮ್ಗೆ ಹಾನಿಯನ್ನು ಉಂಟು ಮಾಡುತ್ತೆ ಎಂಬತಕ್ಕಂಥ ಸೂಚನೆ ಆ ಸಂದರ್ಭಕ್ಕೆ, ಆ ಜಾಗಕ್ಕೆ, ಆ ಸಮಯಕ್ಕೆ ದಾಟದಿದ್ದರೂ ಮುಂಚಿತವಾಗಿ ಗೊತ್ತಾಗಿರೋ ಕಾರಣ ವೆಹಿಕಲ್ಗಳು ಹೋಗ್ತಾ ಇದ್ದಂಥ ಪಕ್ಷದಲ್ಲಿ ಸ್ಪೀಡ್ ಹೋಗ್ತಾ, ಒಂದಲ್ಲ ಯಾವ ವೆಹಿಕಲ್ ಹೋಗ್ತಾವೆ ಎಲ್ಲ ವೆಹಿಕಲ್ 100ರಲ್ಲಿ 90% ವೆಹಿಕಲ್ಗಳೆಲ್ಲ ಅದೇ ರೀತಿಯಾಗಿ ಸ್ಪೀಡ್ ಹೋಗ್, ಈ ಜಾಗದಿಂದ ಒಂದ್ಸಾರಿ ತಪ್ಪಿಸ್ಕೊಂಡ್ರೆ ಸಾಕು, ಈ ಜಾಗದಿಂದ ಒಂದ್ಸಾರಿ ಹೋದ್ರೆ ಸಾಕು ಅಂತ. ಯಾಕೆ ಅಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ಅವಸರವೇ ಅಪಾಯಕ್ಕೆ ಕಾರಣ, ನಾವು ಒಪ್ಕೊಳ್ಳೋಣ.
ಅಲ್ಲಿ ಆಗತ್ತೆ, ಆಕ್ಸಿಡೆಂಟ್ ಕೂಡ ಆಗುತ್ತೆ. ಆದಾಗ್ಯೂ ಕೂಡ ಆಕ್ಸಿಡೆಂಟ್ ಆಗುವುದು ಯಾರ ಮೇಲೆ ನಿಖರವಾದಂತ ಉದ್ದೇಶವನ್ನ ಹೊಂದಿ ಘಟನೆ ನಡಿಬೇಕು ಅಂತಿರುತ್ತೆ ಅವ್ರ ಜೊತೆಗಾಗುತ್ತೆ. ಆದ್ರೆ ಎಲ್ಲ ಸ್ಪೀಡಲ್ಲಿ ಹೋದ್ ಮಾತ್ರಕ್ಕೆ ಎಲ್ಲರ ಜೊತೆನೂ ಆಗೋದಿಲ್ಲ. ತಾಂತ್ರಿಕ ಕಾರ್ಯದಲ್ಲಿ ತಂತ್ರ ಮಂತ್ರ ಮಾಡಿಸಿ ಮನುಷ್ಯನನ್ನ ಸಾಯಿಸಬಹುದಾ ಅಂದ್ರೆ 100ರಲ್ಲಿ 101% ಹೌದು. ಹಾಗಾದ್ರೆ ಯಾರ್ ಬೇಕಾದ್ರೂ ತಂತ್ರ ಮಂತ್ರ ಮಾಡಿಸಿ ಇಷ್ಟೊತ್ತಿಗೆ ಎಲ್ಲರನ್ನು ಸಾಯಿಸೋದ್ರಲ್ಲ, ಎಲ್ಲರನ್ನು ಸಾಯಿಸ್ಲಿಕ್ಕಾಗೋದಿಲ್ಲ. ಯಾರು ಅನ್ನಕ್ಕೆ ಆಳಾಗಿ ಭೂಮಿಗೆ ಬಾಗ್ತಾರೆ, ಯಾರು ಮನುಕುಲಕ್ಕೆ ವಿರೋಧಿಯಾಗ್ತಾರೆ, ಮನುಷ್ಯನ ದೇಹಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು ವಿಶೇಷವಾಗಿ ರೋಗಗ್ರಸ್ತ ದೇಹಗಳು. ರೋಗಗ್ರಸ್ತ ದೇಹಗಳಿದ್ದಂಥ ಪಕ್ಷದಲ್ಲಿ ನಿಮಗೆ ಅದಕ್ಕೇನ್ ಹೇಳ್ತಾರೆ, ಮುಟ್ಟಿದ್ರೆ ಅತ್ಕೆ ರೋಗ ಅಂತ ಹೇಳ್ತಾರೆ. ಇನ್ನೊಂದು ಈ ದೇಹದಲ್ಲಿ ಕೀಟಾಣುಗಳು ಆದಂತ ಪಕ್ಷದಲ್ಲಿ ಅದು ಹರಡುತ್ತೆ, ಕಾಯಿಲೆ ಗಾಳಿ ಮೂಲಕ, ವಾತಾವರಣದ ಮೂಲಕ ಹರಡುತ್ತೆ. ಅದರಿಂದಾಗಿ ನಿಮ್ಮನ್ನ ನೀವು ಸುರಕ್ಷಿತಗೊಳಿಸ್ಕೋಬೇಕು ಅಂತ ಕೆಲವು ರೋಗಗಳು ಬಂದಂತ, ಕರೋನಾ ಬಂದಂತ ಟೈಮಲ್ಲಿ ಉದಾಹರಣೆಗೆ ನಾವು ನೋಡೋದಾದ್ರೆ ತಗೋಬೋದು. ಹಾಗೆ ಏಡ್ಸ್ ಬಂದಂತ ವ್ಯಕ್ತಿ ಸಮಾಜಕ್ಕೆ ಮಾರಕ. ಅಂದ್ರೆ ಆ ದೇಹ ಎಲ್ಲ ಕೊಳ್ತೋಗಿರುತ್ತೆ, ಕೀಟಾಣುಗಳಿಂದ ಕಲುಷಿತ, ಕೊಳ್ತೋಗಿರೋದಲ್ಲ, ಕೀಟಾಣುಗಳಿಂದ ಕಲುಷಿತವಾಗಿರುತ್ತೆ. ಆಗೇನಾಗುತ್ತೆ, ಅದು ಇನ್ನೊಂದು ದೇಹವನ್ನ ಹಾಳು ಮಾಡುತ್ತೆ ಅಂತ ಇದ್ದಾಗ ಆಗೇನಾಗುತ್ತೆ, ಅದು ಭೂಮಿಗೆ ಕಲುಷಿತ ವಾತಾವರಣ ನಿರ್ಮಾಣ ಮಾಡುತ್ತೆ. ಅದ ಕಾರಣಕ್ಕೆ ಆ ದೇಹವನ್ನ ತೆಗಿತಕ್ಕಂಥದ್ದಾಗುತ್ತೆ ಪ್ರಕೃತಿ. ನಂತರದಲ್ಲಿ ಕ್ಯಾನ್ಸರ್ ಇತ್ಯಾದಿ ಇದೆಲ್ಲ ಬಂದಂತ ಪಕ್ಷದಲ್ಲಿ ಒಟ್ಟಾರೆಯಾಗಿ ಯಾವುದೋ ಒಂದು ಕಾಯಿಲೆ, ಯಾವುದೋ ಒಂದು ರೋಗ ಯಾವಾಗ ಆ ಒಂದು ದೇಹ ಅನ್ಯ ದೇಹಗಳಿಗೆ ಹಾನಿಯನ್ನು ಉಂಟು ಮಾಡುತ್ತೆ, ಪ್ರಕೃತಿಗೆ ಹಾನಿಯನ್ನು ಉಂಟು ಮಾಡುತ್ತೆ, ಅಥವಾ ಆತ್ಮಗಳಿದ್ದ ಪಕ್ಷದಲ್ಲಿ ಆತ್ಮಗಳಿಗೂ ಕೂಡ ಹಾನಿಯನ್ನು ಉಂಟು ಮಾಡುತ್ತೆ. ಇಂತಹ ಸಂದರ್ಭದಲ್ಲಿ ಆ ದೇಹದ ಅವನತಿ ಅವಶ್ಯವಾಗಿ ಆಗುತ್ತೆ. ಆ ರೀತಿ ಇದ್ದಾಗ ಕಾರಣ ಯಾವುದೇ ಆಗಿರ್ಬೋದು, ಒಬ್ಬ ಮನುಷ್ಯನಿಗೆ ಅನಾವಶ್ಯಕ ತೊಂದರೆ ಕೊಡೋದು, ಬಾಧೆ ಕೊಡೋದು, ತಾಂತ್ರಿಕ ಕಾರ್ಯ ಮಾಡಿಸೋದು, ಮೋಸ ಮಾಡೋದು, ಆಸ್ತಿ ಕಿತ್ಕೊಳ್ಳೋದು, ಹಣ ಕಿತ್ಕೊಳ್ಳೋದು, ಆಹಾರ ಕಿತ್ಕೊಳ್ಳೋದು, ವಸತಿ ಕಿತ್ಕೊಳ್ಳೋದು, ಈ ತರದ ಏನ್ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಅಂತವರ ಮೇಲೆ ತಾಂತ್ರಿಕ ಕಾರ್ಯವನ್ನು ಮಾಡಿದ್ರೆ ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗ್ತಾರೆ. ಆಗ ಆಕ್ಸಿಡೆಂಟ್ಗಳು ಸಹಜವಾಗಿ ನಡೀತವೆ, ಎಲ್ಲರ ಜೊತೆ ನಡೆಯೋದಿಲ್ಲ, ಎಲ್ಲ ಸ್ಪೀಡಲ್ಲಿ ಹೋದ್ ಮಾತ್ರಕ್ಕೆ ಎಲ್ಲರ ಜೊತೆ ನಡೆಯೋದಿಲ್ಲ. ಈಗ ಇಲ್ಲಿನ ವಿಷಯಕ್ಕೆ ಬರೋದಾದ್ರೆ ತಂತ್ರ ಮಂತ್ರ ಮಾಡಿಸಿ ಪ್ರಾಣಿಗಳ ಮೂಲಕ ಮನುಷ್ಯನನ್ನ ಸಾಯಿಸಬಹುದಾ? ಖಂಡಿತ ಸಾಯಿಸಬಹುದು. ನಾನು ಮೊದಲೇ ಹೇಳಿದಾಗ ಎಲ್ಲರಿಗೂ ಆ ರೀತಿಯಾಗಿ ಆಗೋದಿಲ್ಲ. ಯಾವುದೋ ಪೂರ್ವ ಜನ್ಮದ ಲೆಕ್ಕಾಚಾರ ಇರುತ್ತೆ, ಈ ಜನ್ಮದಲ್ಲಿ ಹೊಸದಾಗಿ ಲೆಕ್ಕಾಚಾರವನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ, ಆಗಾಮಿ ಕರ್ಮಗಳನ್ನ ಮಾಡ್ಕೊಳ್ಳಿಕ್ಕೆ. ನಂತರದಲ್ಲಿ ಉದ್ದೇಶಪೂರ್ವಕವಾಗಿ ಒಬ್ಬ ಮನುಷ್ಯನನ್ನ ಈಗ ಯಾವುದೋ ಒಂದು ಬಿಸ್ನೆಸ್ ಅಲ್ಲಿ ಕಾಂಪಿಟೇಟರ್ ಆಗಿರ್ತಾರೆ, ವೃತ್ತಿಯಲ್ಲಿ ಕಾಂಪಿಟೇಟರ್ ಆಗಿರ್ತಾರೆ, ಫಸಲು ಬೆಳೆಯೋದ್ರಲ್ಲಿ ಕಾಂಪಿಟೇಟರ್ ಆಗಿರ್ತಾರೆ, ರಾಜಕೀಯದಲ್ಲಿ ಕಾಂಪಿಟೇಟರ್ ಆಗಿರ್ತಾರೆ, ಸಿನಿಮಾ, ಆಟ, ಕ್ರೀಡೆ ಇತ್ಯಾದಿ, ಕಲೆ, ಚಟುವಟಿಕೆ ಇತ್ಯಾದಿ ಎಲ್ಲಾ ವಿಭಾಗಗಳಲ್ಲೂ ಕೂಡ ಕಾಂಪಿಟೇಟರ್ ಇರ್ತಾರೆ. ಆ ಮನುಷ್ಯನನ್ನ ಸರಿಸಮಾನವಾಗಿ ಸೆಣಸಿ ಆ ಮನುಷ್ಯನಿಗೆ ಹಾನಿ ಮಾಡ್ಲಿಕ್ಕಾಗೋದಿಲ್ಲ ಅಥವಾ ಹಿಂಗೆ ತಗ್ಗಿಸ್ಲಿಕ್ಕಾಗೋದಿಲ್ಲ. ಅದಕ್ಕೆ ಇರ್ತಕ್ಕಂಥ ಮಾರ್ಗ ಒಂದೇ, ಕಣ್ಣಿಗೆ ಕಾಣುವುದ ರೀತಿ ಆ ಮನುಷ್ಯನನ್ನ ಆ ದೇಹದಿಂದ ಜೀವಾತ್ಮವನ್ನ ಬೇರ್ಪಡಿಸ್ತಕ್ಕಂಥ, ಅಂದ್ರೆ ಆ ಮನುಷ್ಯನಿಗೆ ಪ್ರಾಪ್ತಿಯಾಗುವಂತೆ ಮಾಡ್ತಕ್ಕಂಥದ್ದು. ಈ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಈಗ ಕುಟುಂಬದ ಒಂದು ಏಳಿಗೆಗೆ ಮಕ್ಕಳೇ ಆಧಾರವಾಗಿರ್ತಾವೆ. ನೀವು CC ಕ್ಯಾಮ್ರಾದಲ್ಲಿ ನೋಡಿ ಎಷ್ಟೆಷ್ಟು ಮಕ್ಕಳು ದಾರಿನಲ್ಲಿ ಪಾಪ ಸುಮ್ಮನೆ ಹೋಗ್ತಾ ಇರ್ತಾರೆ, ತಂದೆನೋ ತಾಯಿನೋ ಅಜ್ಜನೋ ಅಜ್ಜಿನೋ ಯಾರೋ ಒಬ್ರು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ ಒಂದು ಸ್ಕೂಲಿಗೆ, ಕಾನ್ವೆಂಟಿಗೆ, ಎಲ್ಲಿಗಾದ್ರೂ ಶಿಕ್ಷಣ ಇದಕ್ಕೂ ಎಲ್ಲೋ ಅಂಗಡಿ ಎಲ್ಲಾರು ಅಂತ ಕರ್ಕೊ ಹೋಗ್ತಾ ಇರ್ತಾರೆ, ಪ್ರವಾಸ, ಪಾರ್ಕು ಇತ್ಯಾದಿ. ಅಲ್ಲಿ ಇದ್ಕಿದ್ದಂತೆ ಪ್ರಾಣಿಗಳು ದಾಳಿ ಮಾಡಿ ಆ ಮಕ್ಕಳನ್ನ ಬಿಡೋದೇ ಇಲ್ಲ. ಹೇಗೆ ಅಂದ್ರೆ ಕಚ್ಚ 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 ತುಣಿತಾ ಹಾಕೊಂಡು ಜೀವನೇ ಹೋದ್ಮೇಲೆ ಏನ್ ಉಳ್ಕೊಳ್ಳುತ್ತೆ? ಆದ್ರೂ ಅಷ್ಟು ಅಗ್ರೆಸಿವ್ ನೇಚರ್ ಪ್ರಾಣಿಗಳಲ್ಲಿ ಅಂತ ಸ್ಥಿತಿಯನ್ನ ನಿರ್ಮಾಣ ಮಾಡ್ತವೆ. ಹಾಗಾದ್ರೆ ಯಾವ ರೀತಿಯಾದಂತಹ ತಾಂತ್ರಿಕ ಕಾರ್ಯವನ್ನು ಮಾಡಿ ಆ ರೀತಿಯಾಗಿ ಜೀವವನ್ನು ತೆಗೆಸಲಾಗುತ್ತೆ? ಪ್ರಾಣಿಗಳನ್ನೇ ವಶಕ್ಕೆ ತಗೋತಾರ? ಪ್ರಾಣಿಗಳನ್ನು ವಶಕ್ಕೆ ತಗೊಳ್ಲಿಕ್ಕೆ ಆಗೋದಿಲ್ಲ. ಆದರೆ ಯಾವುದು ಒಂದು ಪ್ರಾಣಿ ದೂಷಿತ ಸ್ಥಿತಿಗೆ ಒಳಗಾಗಿರುತ್ತೆ, ಕರ್ಮಫಲದ ಲೆಕ್ಕಾಚಾರ, ಕರ್ಮಗಳನ್ನು ಕಳೀಲಿ ಕೊಟ್ಟಿರ್ತಾವೆ ಅಂತ ನೀವೇ ಬಲು ವಿಡಿಯೋಗಳಲ್ಲಿ, ಬೇಕಾದಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀರಾ, ಖಂಡಿತ ಹೌದು. ಆದಾಗ್ಯೂ ಕೂಡ ಒಂದು ದೂಷಿತ ಸ್ಥಿತಿ, ಕರ್ಮದ ದೂಷಿತ ಸ್ಥಿತಿ ಇರ್ತಕ್ಕಂತಹ ಆನೆಗಳಿದ್ರೆ, ಇಲ್ಲಿ ವಿಶೇಷವಾಗಿ ಗಮನಿಸಿ, ಒಂದು ಮೈಸೂರು ಆನೆ ಅಂತಹ ದೈವಿಕ ಆನೆ, ಆ ದೈವಿಕ ಆನೆಯನ್ನ ಇನ್ನೊಂದು ದೈತ್ಯ ಆನೆ ಬಂದು ಹಾನಿಗೊಳಪಡಿಸುತ್ತೆ. ಆ ಟೈಮಲ್ಲಿ ಏನ್ ಘಟನೆ ಆಯ್ತು ಅದು ಯಾರಿಗೆ ಗೊತ್ತು? ಅದು ಅವ್ರಿಗೆ ಗೊತ್ತು. ಆದ್ರೆ ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಏನಂದ್ರೆ, ಆ ಒಂದು ಪ್ರಾಣಿಗಳೇನಿರ್ತಾವೆ ಅವುಗಳ ಬುದ್ಧಿ ಎಲ್ಲವೂ ಕೂಡ ಒಂದ್ ರೀತಿಯ ಉಗ್ರ, ವಿಕಾರ, ವಿಚಿತ್ರವಾಗಿರತ್ತೆ. ಅವುಗಳ ಗುಣ ಸ್ವಭಾವ ಹುಟ್ಟಿನಿಂದಾನೇ ಆ ರೀತಿಯಾಗಿರುತ್ತೆ. ಅಂತಹ ಪ್ರಾಣಿಗಳನ್ನೇ ಆಯ್ಕೆ ಮಾಡ್ಕೋತಾರೆ. ಅದೊಂದು ಗೂಳಿ ಆಗಿರ್ಬೋದು, ಅಥವಾ ಹಲ್ಲೆಯನ್ನ ಮಾಡ್ತಕ್ಕಂಥ ಕುದುರೆ ಆಗಿರ್ಬೋದು, ಅಥವಾ ಮಂಗಗಳನ್ನು ಕೂಡ ಬಳಸ್ತಾರೆ, ನಾಯಿಗಳನ್ನು ಕೂಡ ಬಳಸ್ತಾರೆ, ಆನೆಗಳನ್ನು ಕೂಡ ಬಳಸ್ತಾರೆ. ಒಟ್ಟಾರೆಯಾಗಿ ಪ್ರಾಣಿಗಳು ಯಾವುದು ಹಾನಿ ಉಂಟು ಮಾಡುತ್ತೆ ಜೀವಕ್ಕೆ, ಆ ಮನುಷ್ಯ ಎಲ್ಲಿರ್ತಾನೆ, ಆ ಮನುಷ್ಯನ ಸುತ್ತಮುತ್ತ ಇರ್ತಕ್ಕಂಥ ಪ್ರಾಣಿಗಳ್ಯಾವುದು ಅದನ್ನ ಆಯ್ಕೆ ಮಾಡ್ಕೋತಾರೆ. ಅದ ಆಯ್ಕೆ ಮಾಡ್ಕೊಂಡ ನಂತರ ಅದು ಮೊದ್ಲೇ ಅಗ್ರೆಸಿವ್ ಇರುತ್ತೆ, ನೇಚರ್ ಚೆನ್ನಾಗಿಲ್ಲ, ಬುದ್ಧಿ ಚೆನ್ನಾಗಿಲ್ಲ. ಹಸುಗಳು ನೋಡಿ, ಎತ್ತುಗಳು ನೋಡಿ, ಅವು ಹುಟ್ಟಿದಾಗ್ಲಿಂದನೂ ಒಂದ್ ಸ್ವಲ್ಪ ದಿನ ಕಳೀತು ಅಂತಂದ್ರೆ ಹಾಯಕ್ ಬರ್ತಾವೆ.
ಕುದುರೆಗಳಾದ್ರೆ ಕಚ್ಚೋದು ಕೂಡ ಎಲ್ಲರೂ ಕೇಳಿದ್ರೇನೋ ಆ ಥರನೂ ಇರುತ್ತೆ. ನಾಯಿಗಳು ಕೆಲವು 100ರಲ್ಲಿ 75% ಕಡಿಯೋದಿಲ್ಲ, 25% ಕಡಿತಾವ ಗುಣ ಸ್ವಭಾವ. ಇಂತಹ ಒಂದು ಪ್ರಾಣಿಗಳನ್ನ ಆಯ್ಕೆ ಮಾಡ್ಕೊಂಡು ಏನ್ ಮಾಡ್ತಾವೆ, ಆ ಒಂದು ಪ್ರಾಣಿಯ ಕಿವಿಯಲ್ಲಿ ಕೂತ್ಕೋತಾ, ಮಿದುಳಲ್ಲಿ ವಿಷಯಗಳು ಬರೋದು, ಕಿವಿಯಲ್ಲಿ ಕೂತ್ಕೋತಾವ, ಆತ್ಮ ರೂಪದಲ್ಲಿ ನಿಮ್ಗೆ ಗೊತ್ತಿರೋ ವಾಯುತತ್ವದಲ್ಲಿ ಇರ್ತಾವಂತ, ಹೋಗಿ ಕಿವಿಯಲ್ಲಿ ಕೂತ್ಕೋತಾವ, ಹೋಗ ಅವನಿಗೆ ಕಚ್ಚು, ಅವನಿಗೆ ಕಚ್ಚು, ಅವನಿಗೆ ಕಚ್ಚು, ಅವನಿಗೆ ಕಚ್ಚು, ಅವನಿಗೆ ಕಚ್ಚು. ನಿಮ್ಗೆ ಹೇಳ್ಕೊಡ್ತಾರಲ್ವ ಮಂತ್ರಗಳನ್ನ, ಒಂದ್ಸಾರಿ ಹೇಳಿದ್ರೆ ಸಾಲದು, 21 ದಿನ ಸಂಕಲ್ಪ ಮಾಡ್ಬೇಕು, 48 ದಿನ ಸಂಕಲ್ಪ ಮಾಡ್ಬೇಕು, ಅದು ಯೂನಿವರ್ಸ್ಗೆ ತಲುಪಬೇಕು, ಇಲ್ಲ ಮಿದುಳಿಗೆ ಅದು ಪದೇ ಪದೇ ಹೋಗ್ಬೇಕು, ಈ ತರದಲ್ಲೆಲ್ಲ ಬೇಕಾದಷ್ಟಿದೆ. ಹೌದು, ಅದು ಹೌದು. ಆಗ ಪ್ರಾಣಿಗಳಿಗೆ ಹೋಗಿ ಕೂತ್ಕೊಂಡು ಅದು ಕಚ್ಚು, ಅವನಿಗೆ ಹೊಡಿ, ಅವನಿಗೆ ಸಾಯಿಸು, ಅವನಿಗೆ ಕಚ್ಚು, ಅವನಿಗೆ ಹೊಡಿ, ಅವನಿಗೆ ಸಾಯಿಸು, ಈ ತರದ್ ಏನ್ ಹೇಳ್ಕೊಡ್ತಾವಾಗ ಆ ರೀತಿಯಾಗಿ ಪ್ರಾಣಿಗಳ ಅನಿಯಂತ್ರಿತ ಸ್ಥಿತಿ ಬರುತ್ತೆ. ಅವುಗಳು ಸ್ವಂತ ಇಚ್ಛೆಯಂತೆ ನಡೀಲಿಕ್ಕಾಗೋದಿಲ್ಲ. ಅನಿಯಂತ್ರಿತ ಸ್ಥಿತಿ ಬಂದಂತ ಸಂದರ್ಭದಲ್ಲಿ ಏನ್ ಮಾಡ್ತಾವೆ, ಗೂಳಿಗಳಾಗಿರ್ಬೋದು, ಆನೆಗಳಾಗಿರ್ಬೋದು, ಕುದುರೆಗಳಾಗಿರ್ಬೋದು, ದಾಳಿಯನ್ನು ಮಾಡ್ತಾವೆ. ದಾಳಿ ಮಾಡಿ ಮನುಷ್ಯರನ್ನ ಸಾಯಿಸ್ತಾವ. ಪ್ರಾಣಿಗಳು ಸಾಯಿಸಿದ್ರೆ ಯಾರ ಮೇಲೆ ಹಾಕ್ತಾರ ಹೊಣೆ? ಅವರ ಪೋಷಕರ ಮೇಲೆ ಹಾಕ್ಬೋದು. ಯಾರ್ ನಾಯಿಯನ್ನು ಸಾಕಿದ್ರು, ಕುದುರೆಯನ್ನ ಸಾಕಿದ್ರು, ಆನೆಯನ್ನ ಸಾಕಿದ್ರು ಪೋಷಕರ ಮೇಲೆ ಹೊಣೆ ಹಾಕ್ತಾರೆ. ಆದ್ರೆ ಆನೆ ಯಾರು ಗೊತ್ತಿಲ್ಲ, ಆ ಮಾಲೀಕನ ಯಾರು ಗೊತ್ತಿಲ್ಲ. ಹೋದ್ರೋಗ್ಲಿ, ಎಷ್ಟು ಸಾವಿರ ಆಗ್ಲಿ, ನಮಗ್ ಬಂದಿರೋದೆ, ನಾವು ಸಿಗಾಕೊಳ್ತದ ಸಾಕು. ಕಾಡಾನೆ ಅಥವಾ ಕಾಡು ಪ್ರಾಣಿ, ಯಾವ್ದು ಗೂಳಿ ಯಾರು ಸಾಕಿಲ್ಲ, ಅದನ್ನ ಹಂಗೆ ಬಿಟ್ಟಾರೆ, ಯಾರ ಮೇಲೆ ಹೊಣೆ ಹಾಕ್ತಾರೆ? ನಾಯಿ, ಬೀದಿ ನಾಯಿ ಯಾರು ಸಾಕಿಲ್ಲ, ಮಾಲೀಕನೇ ಇಲ್ಲ, ಅದಕ್ಕೆ ಯಾರು ಹೊಣೆ ಹಾಕ್ತಾರೆ? ಕಾನೂನು ಯಾರನ್ನ ಇಟ್ಕೊಂಡೋಗಿ ಶಿಕ್ಷೆ ಕೊಡುತ್ತೆ? ನೋಬಡಿ, ಯಾರು ಇಲ್ಲ. ಹಾಗಿದ್ದಾಗ ಈ ರೀತಿಯಾದಂತಹ ತಾಂತ್ರಿಕ ಕಾರ್ಯವನ್ನ ಮಾಡಿ ಎಷ್ಟೋ ಜನ ಇಲ್ಲಿವರೆಗೆ ಅವ್ರ ಜೀವ ತೆಗೆದಾಗಿದೆ. ಹಾಗಾಗಿ ಪ್ರಾಣಿಗಳ ಮೂಲಕನೂ ಕೂಡ ತಾಂತ್ರಿಕ ಕಾರ್ಯವನ್ನ ಮಾಡಿ ಆ ಜೀವ, ಇದರಲ್ಲಿ ವಿಶೇಷವಾಗಿ ಪ್ರಾಣಿಗಳಲ್ಲಿ ಮನುಷ್ಯನಂಗೆ ಪೂರ್ಣ ದೇಹಾದ್ಯಂತ ಹರಡ್ಕೊಂಡಿರ್ತಕ್ಕಂಥದ್ದು ಇರೋದಿಲ್ಲ. ಮಿದುಳಿನ ಮೇಲೆ ಪ್ರಭಾವ, ಕಿವಿಯಲ್ಲಿ ಕೂರ್ತಕ್ಕಂಥದ್ದು ಕೂಡ ಇರುತ್ತೆ. ಇನ್ನು ಕೆಲವುಗಳು ಆತ್ಮಗಳು ಬೇರೆ ಏನು ವಿಧಿ ಇಲ್ಲದೆ ಪ್ರಾಣಿಗಳಲ್ಲೂ ಕೂಡ ಸೇರ್ಕೊಂಡಿರ್ತಾವೆ, ಪಕ್ಷಿಗಳಲ್ಲೂ ಸೇರ್ಕೊಂಡಿರ್ತಾವೆ. ಇದು ಬೇರೆ ಕತೆ. ಈ ರೀತಿಯಾಗಿರುತ್ತೆ. ತಾಂತ್ರಿಕ ಮಾಂತ್ರಿಕ ಕಾರ್ಯವನ್ನು ಮಾಡಿ ಪ್ರಾಣಿಗಳ ಮೂಲಕ ಕೂಡ ಮನುಷ್ಯನಿಗೆ ದಾಳಿ ಮಾಡಿಸಿ ಸಾಯಿಸ್ತಕ್ಕಂಥದ್ದು ಕೂಡ ಇದೆಲ್ಲ ಇರುತ್ತೆ. ಅಚಾನಕ್ಕಾಗಿ ಏನ್ ಘಟನೆಗಳು ನಡೀತಾವೆ, ಅದು ಅಚಾನಕ್ಕಾಗಿ ಘಟನೆಗಳು ನಡೆಯೋದಲ್ಲ. ಯಾವ್ಯಾವ್ದೋ ಪ್ರದೇಶ, ಯಾವ್ಯಾವ್ದೋ ಜಾಗ ಗೊತ್ತು ಗುರಿ ಇಲ್ಲದಂತೆ ಹೋಗಿದ್ದಂಥ ಪಕ್ಷದಲ್ಲಿ ಅದೇನಾದ್ರು ಅಚಾನಕ್ ನಡೆದ್ರೆ ಹಣೆ ಬರ ಕರ್ಮ ಫಲ. ಆದ್ರೆ ನೀವಿರ್ತಕ್ಕಂಥ ಕ್ಷೇತ್ರ, ನೀವಿರ್ತಕ್ಕಂಥ ಜಾಗ, ವ್ಯಾಪ್ತಿ ಒಂದು ತಾಲೂಕಾಗಿರ್ಬೋದು, ಒಂದು ಜಿಲ್ಲೆ ಆಗಿರ್ಬೋದು, ಇದ್ರೊಳಗಡೆನೆ ಅಂತ ಘಟನೆಗಳು ನಿಮ್ಗೆ ಜಾಸ್ತಿ ನಡೀತಾವಂದ್ರೆ ಇದು ತಾಂತ್ರಿಕ ಬಿಟ್ಟು ಬೇರೆ ಏನೋ ಆಗಿರೋದಿಲ್ಲ.
ಹಾಗಾಗಿ ಅವಶ್ಯವಾಗಿ ಗಮನಿಸಿ, ತಂತ್ರಮಂತ್ರದ ಮೂಲಕ ಇಂಥ ಕಾರ್ಯಗಳನ್ನು ಮಾಡ್ತಾರೆ. ಇದು ಮುಂದುವರೆದ ಕಾಲಕ್ಕೆ, ಮುಂದುವರೆದ ಸಮಯಕ್ಕೆ ಇದನ್ನ ನಿಖರವಾಗಿ ಸಾಕ್ಷಿಗಳ ಸಮೇತ ತಿಳಿಬೋದು. ಅಷ್ಟೊತ್ತಿಗೆ ಬರ್ತಾವ, ಅಷ್ಟೆಷ್ಟು ಎಷ್ಟೋ ಮಷಿನರೀಸ್ ಬರ್ತಾವ, ಎಲ್ಲ ಕಂಡುಹಿಡಿದಾಗ ತಂತ್ರ ಮಂತ್ರ ಅವ್ರನ್ನ ಹಿಡಿದು ಆ ಜೈಲಿಗೆ ಹಾಕಿ ಅವ್ರಿಗೆ ನಾಲ್ಕು ಬಿಗ್ದು ಒಂದು ಬುದ್ಧಿ ಕಲಿಸ್ತಕ್ಕಂಥದ್ದು ಕೂಡ ಆಗತ್ತೆ. ಯಾಕೆಂದ್ರೆ ಮನುಷ್ಯ ಮನುಷ್ಯನ್ ಬಿಟ್ಟು ಬೇರೆ ಯಾರಿಲ್ಲ. ಮನುಷ್ಯ ಮನುಷ್ಯನಿಗೆ ತೊಂದರೆ ಕೊಡ್ತಾ ಕೂತ್ಕೊಂಡ್ರೆ ಅರ್ಥ ಇಲ್ಲ ಭೂಮಿ ಮೇಲೆ. ಇರೋದೇನು ಶಾಶ್ವತವಾಗಿ ಇಲ್ಲಿ ಯಾರು ಇರೋದಿಲ್ಲ. ಹಾಗಿದ್ದಾಗ ತಂತ್ರ ಮಂತ್ರ ಮಾಡಿಸಿ ಬಾಧೆ ಕೊಡೋದಕ್ಕೆ ದೇಹದಲ್ಲೇ ನೂರಾರು ಕಾಯಿಲೆಗಳು, ನೂರಾರು ಸಮಸ್ಯೆ, ವೀಕ್ನೆಸ್ ಅಂತೆ, ಅಥವಾ ದಪ್ಪ ಆದ್ರೆ ಅದನ್ನ ಬೇರೆ ಸಣ್ಣ ಮಾಡ್ಬೇಕು ಶರೀರನ, ನಿದ್ದೆ ಇಲ್ಲದ್ರೆ ನಿದ್ದೆ ಇಲ್ಲದಿದ್ರೆ ಸಮಸ್ಯೆ, ಆಹಾರ ಇಲ್ಲದಿದ್ರೆ ಆಹಾರ ಹೆಚ್ಚಾದ್ರೆ ಎಷ್ಟು ಸಮಸ್ಯೆ ಇಲ್ಲ ದೇಹಕ್ಕೆ. ಅದ್ರ ಮಧ್ಯೆ ಮನುಷ್ಯ ಮನುಷ್ಯನಿಗೆ ಬೇಕಂತಾನೆ ತಾಂತ್ರಿಕ ಕಾರ್ಯ ಮಾಡೋದು ಅಂದ್ರೆ ಅಂಥವ್ರಿಗೆ ಒಂದ್ ನಾಲ್ಕು ಬಿಗಿಬೇಕು, ಮತ್ತು ಅಂಥವ್ರಿಗೆ ಏನ್ ಕಾರ್ಯ ಮಾಡಿಸ್ತಾರೆ ಅವ್ರಿಗೂ ಒಂದ್ ನಾಲ್ಕು ಸೆಣಿಬೇಕು. ಆಗ ತಗೊಂಡೋಗಿ ಒಳಗಡೆ ಜೈಲಿಗೆ ಹಾಕಿದ್ರೆ ಆಗ ಅವ್ರ ಜೀವನ ನಷ್ಟ ಅಥವಾ ಸಮಸ್ಯೆಗೆ ಒಳಗಾದ್ರೆ ಆಗ ಗೊತ್ತಾಗುತ್ತೆ ಮಿಕ್ಕವ್ರಿಗೆ. ಅಂತ ಸಮಯ ಬರುತ್ತೆ ಮುಂದೆ ಮುಂದೆ, ಅದು ಬರಲ್ಲ ಅಂತಿಲ್ಲ. ಯಾರು ನೋವು ಕೊಟ್ಟವ್ರು ಇಲ್ಲಿವರೆಗೆ ಉಳಿಲಿಕ್ಕಾಗೋದಿಲ್ಲ, ಮತ್ತೆ ಇನ್ನೊಬ್ಬರಿಗೆ ನೋವು ಕೊಟ್ಟು ಶಾಂತಿಯಿಂದ ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಧರ್ಮೋ ರಕ್ಷಿತಿ ರಕ್ಷಿತಃ, ಭಗವಂತ ಇದ್ದಾನೆ, ಯಾರು ಧರ್ಮವಾಗಿರ್ತಾರೆ ಅವನನ್ನು ಅವಶ್ಯವಾಗಿ ರಕ್ಷಿಸ್ತಾರೆ. ಹಾಗಾಗಿ ಧರ್ಮದಿಂದಿರಿ, ಪೂಜೆ ಕೈಕರ್ಯಗಳನ್ನು ಮಾಡಿ, ಜಪತಪಗಳನ್ನ ಮಾಡಿ, ಇದರಿಂದ ಅನುಕೂಲ ಆಗ್ತಾ ಬರುತ್ತೆ. ಈ ರೀತಿ ಪ್ರಾಣಿನ ಬಳಸಿದ್ರು, ಪ್ರಕೃತಿಯನ್ನ ಬಳಸಿದ್ರು, ಎಂಥದ್ರನ್ನು ಬಳಸಿದ್ರು ಭಗವಂತನ ಮುಂದೆ ಏನು ಮಾಡ್ಲಿಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಇದನ್ನು ತಂದಿಟ್ಟಿರ್ತಾರೆ, ಎಂಥದ್ದು ಸುನಾಮಿನೇ ತಂದಿಟ್ಟಿರ್ತಾರೆ. ನಿಮ್ಮ ಸುತ್ತ ಸುತ್ತಕ್ಕೆ ಸುಂಡ್ರುಗಾಳಿ ಅದು ಸುತ್ಕೊಂಡು ನಿಮ್ಮನ್ನು ಹೊತ್ಕೊಂಡು ಹೋಗ್ಬೇಕು ಅಂತ ತಂದಿರ್ತಾರೆ. ಭಗವಂತ ಏನ್ ಮಾಡ್ತಾನೆ, ನಿಮ್ಗೆ ಕಾಲ್ ನೋವು ಉಂಟು ಮಾಡ್ಬಿಡ್ತಾನೆ, ಹೋಗ್ಲೇಬೇಡ ಅಲ್ಲಿಗೆ ಅಂತ. ಹಾಗೇನು ಕಾಪಾಡ್ತಾನೆ ಭಗವಂತ. ಧರ್ಮೋ ರಕ್ಷತಿ ರಕ್ಷಿತಃ. ಭಗವಂತನ ಗೊತ್ತಿರುತ್ತೆ, ಭಗವಂತ ದೊಡ್ಡದು, ಕಣ್ಣು ದೊಡ್ಡದು, ತುಂಬಾ ಕಣ್ಣು ದೊಡ್ಡದು, ಅದು ಒಂದೇ ಕಣ್ಣಲ್ಲ, ಸಾವಿರ ಲಕ್ಷಾಂತರ ಅದಕ್ಕೂ ಮಿಗಿಲಾದ ಕಣ್ಣುಗಳಿದ್ದಾವೆ, ಆಂತರಿಕ ಬಾಹ್ಯ ಎಲ್ಲ ಇದ್ದಾವೆ. ಹಾಗಾಗಿ ನೋಡ್ತಾನೆ ಭಗವಂತ, ರಕ್ಷಿಸ್ತಾನೆ. ಧರ್ಮದಿಂದ ಇರಿ, ಧಾರ್ಮಿಕ ಆಚರಣೆ ಮಾಡಿ, ಪೂಜೆ ಕೈಕರ್ಯಗಳನ್ನ ಬಿಡಬೇಡಿ, ನಿಮ್ಮ ಇಷ್ಟ ದೇವ್ರ, ಮನೆ ದೇವ್ರ, ಕುಲದೇವ್ರನ್ನ ಮರಿಬೇಡಿ. ನಿಮ್ಮ ಪೂರ್ವಜರ ಬಗ್ಗೆ ಗಮನ ಅವಶ್ಯವಾಗಿರ್ಲಿ. ಅವ್ರಿಗೇನು ಧಾರ್ಮಿಕ ಆಚರಣೆಗಳನ್ನ ಮಾಡ್ಬೇಕು ಅದನ್ನ ಅವಶ್ಯವಾಗಿ ಮಾಡಿ. ಅವರು ಕೂಡ ನಿಮ್ಮ ಕುಟುಂಬದ ಉದ್ಧಾರಕ್ಕೆ, ಏಳಿಗೆಗೆ ಆಶೀರ್ವಾದವನ್ನ ಮತ್ತೆ ನಿಮ್ಮ ಬೆನ್ನೆಲುಬಾಗಿ ನಿಲ್ತಕ್ಕಂಥದ್ದು ಇರುತ್ತೆ, ಆಶೀರ್ವಾದವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಅದನ್ನು ಕೂಡ ಮರಿಬೇಡಿ, ಆಚರಣೆಯನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುತ್ತೆ, ಅವರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ತಲೆಗೆ ಆತ್ಮ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ ಇದೆ. ಯಾವುದೇ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ, ಅದು ಆತ್ಮ ಸಮಸ್ಯೆ ಇರುತ್ತೆ, ಅವಶ್ಯವಾಗಿ ಗಮನಿಸಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಹುಲ್ಕಲ್ಲೋಗಿ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರು ಸಂಪರ್ಕಿಸಿ ಅದರ ಪ್ರಯೋಜನ ಪಡೆಯಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.